Hi, hello, ನಮಸ್ತೆ, welcome back to our channel. Friends, ನನ್ನ ಚಾನಲಲ್ಲಿ ಹಳೆ ಮನೆಗಳನ್ನ ನೋಡಿದಿರಾ, ಹೊಸ ಮನೆಗಳನ್ನ ತೋರಿಸಿದ್ದೀನಿ, ಸೈಟ್ಗಳನ್ನ ತೋರಿಸಿದ್ದೀನಿ, ಕಮರ್ಷಿಯಲ್ ಪ್ರಾಪರ್ಟಿಗಳನ್ನ ತೋರಿಸಿದ್ದೀನಿ. ಇವತ್ತು ಇವತ್ತು ಈ ವಿಡಿಯೋದಲ್ಲಿ ನಾನು ತೋರಿಸ್ತಿರೋ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ಜಮೀನಾಗಿರುತ್ತೆ, ಲ್ಯಾಂಡ್ ಆಗಿರುತ್ತೆ. ಯಾರಾದರೂ ರೋಡ್ ಸೈಡ್ಗೆ ನಿಯರ್ಗೆ ಜಮೀನನ್ನ ನೋಡ್ತಾಯಿದ್ರೆ, ಅದು ಒಂದು ಎಕರೆಗಿಂತ ಕಡಿಮೆ ಇರೋ ಒಂದು ಪ್ರಾಪರ್ಟಿನ ನೋಡ್ತಾಯಿದ್ರೆ ಬನ್ನಿ, ಈ ಒಂದು ಪ್ರಾಪರ್ಟಿ ನಿಮ್ಮ ಬೈಕಿಗೆ ತಕ್ಕನಾಗೆ ಸೂಟ್ ಆಗ್ಬೋದು. ನೋಡಿ, ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ನಿಮಗೆ ಬೆಂಗಳೂರಿಂದ nelamangala ದಾಬಾಸ್ಪೇಟೆಗೆ ಹೋಗೋ ಒಂದು ರೂಟಲ್ಲಿ ಬರುತ್ತೆ. ಈ ಪ್ರಾಪರ್ಟಿ Sompura ಹೋಬಳಿ ಹೋಬಳಿ ಬಂದ್ಬಿಟ್ಟು Sompura ಹೋಬಳಿಯಲ್ಲಿರೋ ಒಂದು ಪ್ರಾಪರ್ಟಿ ಆಗಿರುತ್ತೆ. ಜಾಗ ಬಂದ್ಬಿಟ್ಟು ಮೂವತ್ತೈದು ಕುಂಟೆ ಜಾಗ ಇರೋದು. ರೋಡ್ಗೆ ನಿಮಗೆ ನೂರ ಹದಿನೆಂಟು ಅಡಿ ಬರುತ್ತೆ. ಏನು ಇದು ನಾನು ರೋಡನ್ನ ತೋರಿಸಿದ್ನಲ್ಲ, ಅರವತ್ತಡಿ ರೋಡದು, ಡಬಲ್ ರೋಡದು. ಆ ಅರವತ್ತಡಿ ರೋಡ್ಗೆ ನೂರ ಹದಿನೆಂಟು ಅಡಿ ಬರುತ್ತೆ. ಒಳಗಡೆಗೆ ಲೆಂತು ಇದೆ, ತುಂಬ ಚೆನ್ನಾಗಿದೆ. ಸುತ್ತಮುತ್ತ ಇಂಡಸ್ಟ್ರಿಯಲ್ ಜಾಗಗಳು ಇರೋವಂಥ ಪ್ರಾಪರ್ಟಿ ಇದು. ಹಾಗಾಗಿ ಯಾರಾದರೂ ಏನಾದರೂ ಜಮೀನನ್ನ ನೋಡ್ತಾಯಿದ್ರೆ, ಒಂದು ಎಕರೆ ಒಳಗೆ ಪ್ರಾಪರ್ಟಿನ ಸರ್ಚ್ ಮಾಡ್ತಾಯಿದ್ರೆ, ಮೂವತ್ತೈದು ಕುಂಟೆ ಜಾಗ, ಅಫೋರ್ಡಬಲ್ ಪ್ರೈಸ್ ಕೂಡ ಆಗಿರುತ್ತೆ. ಈ ಒಂದು ಜಮೀನಿನ ಬೆಲೆ ಬಂದ್ಬಿಟ್ಟು ಒಂದು ಕೋಟಿ ಸಾರಿ ಮೂರು ಕೋಟಿ ಐವತ್ತು ಲಕ್ಷ ಹೇಳ್ತಾ ಇದ್ದಾರೆ. ಮೂವತ್ತೈದು ಕುಂಟೆ ಜಾಗಕ್ಕೆ ಲಮ್ಸಮ್ ಹೇಳ್ತಾ ಇದ್ದಾರೆ ಮೂರು ಕೋಟಿ ಐವತ್ತು ಲಕ್ಷ. ಸ್ಲೈಟ್ಲಿ negotiable ಕೂಡ ಇರುತ್ತೆ. ಮೇಯ್ನ್ ರೋಡ್ ಪಕ್ಕಕ್ಕೆ ಇರೋ ಒಂದು ಪ್ರಾಪರ್ಟಿ ಇದು. ಸೊ ಬನ್ನಿ, ಒಂದ್ಸರಿ ವಿಸಿಟ್ ಮಾಡಿ. ನಿಮಗೆ ಪ್ರಾಪರ್ಟಿ ಓಕೆ ಆಯಿತು ಅಂದರೆ ಒಂದು ಸಿಟ್ಟಿಂಗ್ ಕೂಡ ಮಾಡ್ಬೋದು. ಏನೇ ಫ್ರೆಂಡ್ಸ್, ಮತ್ತೆ ಏನಾದರೂ ಜಮೀನು ಬಗ್ಗೆ ಮಾಹಿತಿ ಬೇಕು ಅಂದರೆ ಕಾಲ್ ಮಾಡ್ಬೋದು, ಕಮೆಂಟ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು. Thank you for watching.